Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನನ್ನ ಮಗನ ಸ್ಕೂಲಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಗಳವಾರ, ಜೊತೆಗೆ ತುಂಬಾ ವಿಶೇಷವಾದ ದಿನ, ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಮುನ್ನೂರ ಐವತ್ತ್ಮೂರನೇ ಆರಾಧನೆ ಇದು. ನನಗಂತೂ ತುಂಬಾ ಖುಷಿ. ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಬಂತು ಅಂದರೆ ನನಗೆ ಇನ್ನೂ ಖುಷಿಯಾಗತ್ತೆ. ಸೊ ಚಿದುನ ಸ್ಕೂಲಿಗೆ ಬಿಟ್ಟು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಜಸ್ಟ್ ಹಾಗೆ ಒಂದು ಸ್ಕೂಲ್ ಹತ್ರದಿಂದ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಅವ್ರ ಸ್ಕೂಲಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಹಲೋ ಇಲ್ಲ. ಹಾಗೆ ಬರ್ತಾ ಅವ್ನು ಸ್ಕೂಲ್ ಬಿಟ್ಟು ಬರುವಾಗ ಆರ್ ಪಿ ಸಿ ಲೇಔಟ್ನಲ್ಲಿ ಈ ರೀತಿ ಬೆಳಗ್ಗೆ ಮತ್ತು ಸಂಜೆ ಈ ಥರ ಒಂದು ಮಿನಿ ಮಾರ್ಕೆಟ್ ಥರನೇ ಆಗಿರುತ್ತೆ ಅಂತ ಹೇಳ್ಬೋದು. ಹೂವು, ತರಕಾರಿ, ಸೊಪ್ಪು ಎಲ್ಲ ಐಟಮ್ಸು ಸಿಗುತ್ತೆ. ಅಲ್ಲಿ ಸಂಕಷ್ಟಹರ ಗಣಪತಿ ಸರ್ಕಲ್ ಇದೆ, ಅಲ್ಲಿ ಹೋದರೆ ನಮಗೆ ಎಲ್ಲನೂ ಸಿಗುತ್ತೆ. ನಾನು ಯೂಶ್ವಲಾಗಿ ಸ್ಕೂಲಲ್ಲಿ ಸ್ಕೂಲಿಗೆ ಬಿಟ್ಟು ಬರುವಾಗ ಇಲ್ಲೇ ಎಲ್ಲನೂ ತಗೊಂಡು ಬರುವಂಥದ್ದು. ಮನೆಗೆ ಬಂದು ನಾನು ಬೆಳಗಿನ ಸ್ನಾನ ಎಲ್ಲ ಆಗಿತ್ತು ಸ್ಕೂಲಿಗೆ ಹೋಗೋಕ್ಕೂ ಮುಂಚೆನೇ. ಬಂದು ದೇವರಿಗೆಲ್ಲ ಮಂಗಳವಾರ ಆಗಿರೋದ್ರಿಂದ ವಾರ ಕೂಡ ಇತ್ತು, ದೇವರಿಗೆಲ್ಲ ರೆಡಿ ಮಾಡಿ ಆ ನಂತರ ರಾಘವೇಂದ್ರ ಸ್ವಾಮಿ ಫೋಟೋಗಳು ಫೋಟೋನ ಎಲ್ಲಿಡ್ತೀನಿ ಆ ಜಾಗನ ಕೂಡ ಶುಚಿ ಮಾಡ್ತಾಯಿದ್ದೀನಿ. ಆ ಜಾಗನೂ ಕೂಡ ಎಲ್ಲ ಒರೆಸಿ ರೆಡಿ ಮಾಡಿದ ನಂತರ ಗುರುಗಳ ಫೋಟೋಗೂ ಕೂಡ ಒರೆಸಿ ಅರಿಶಿನ ಕುಂಕುಮನ ಹಾಕ್ತಾಯಿದ್ದೀನಿ. ನನಗಂತೂ ಬುದ್ಧಿ ಬಂದಾಗಿಂದನೂ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡ್ತಾಯಿದ್ದೀನಿ. ಅದರಲ್ಲೂ ಕಾಲೇಜ್ ಡೇಸ್ಗಳಲ್ಲಿ ತುಂಬಾ ರಾಯರ ಭಕ್ತ ಭಕ್ತೆ ಅಂತಲೇ ಹೇಳ್ಕೊಳ್ತೀನಿ. ಏಕೆಂದರೆ ಕಾಲೇಜ್ ಹೋಗುವಾಗಿಂದ ದೇ ಅಲ್ಲೇ ನಮಗೆ ದೇವಸ್ಥಾನ ಕೂಡ ಹತ್ರದಲ್ಲಿತ್ತು. ಕಾಲೇಜ್ಗೆ ಹೋಗುವಾಗ ಪ್ರತಿ ವಾರನೂ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಹಾಗೆ ಆಫೀಸ್ಗೆ ಹೋಗುವಾಗಲೂ ಕೂಡ ಹತ್ರದಲ್ಲೇ ಇತ್ತು ರಾಯರ ಮಠ, ಆವಾಗಲೂ ಕೂಡ ಪ್ರತಿ ವಾರ ಹೋಗ್ತಾ ಇದ್ದೆ. ತುಂಬಾ ಖುಷಿಯಾಗುತ್ತೆ. ನಾನು ತುಂಬಾ ನಂಬುವಂಥ ದೇವರು, ಆರಾಧ್ಯ ದೈವ ಅಂದ್ರೂ ತಪ್ಪಾಗಲ್ಲ. ಏನೇ ಒಂದು ಕಷ್ಟ ಇರಲಿ ಅಥವಾ ಏನೇ ಒಂದು ಒಂದು ಖುಷಿ ಆಯಿತು ಅಂದರೂ ಕೂಡ ನನ್ನ ಬಾಯಲ್ಲಿ ಮೊದಲು ಬರೋದೇನೆ ಅಪ್ಪ ರಾಘವೇಂದ್ರ ಸ್ವಾಮಿ ಅಂತಲೇ ಬರುತ್ತೆ. ತುಂಬಾ ಒಂದು ಇಷ್ಟವಾದ ದೇವರು ಅಂತಲೇ ಹೇಳ್ಬೋದು. ಬರೀ ಭಕ್ತಿನೇ ಅಲ್ಲ, ರಾಘವೇಂದ್ರ ಸ್ವಾಮಿ ಅಂದರೆ ಅದೊಂಥರ ಎಮೋಷನ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ ನನಗೆ ರಾಘವೇಂದ್ರ ಸ್ವಾಮಿಗಳ ವ್ರತ ಮಾಡೋದಿರ್ಬೋದು, ಈ ರೀತಿ ಆರಾಧನೆ ಇರ್ಬೋದು, ಎಲ್ಲನೂ ಕೂಡ ತುಂಬಾ ಖುಷಿ ಕೊಡುತ್ತೆ. ಅದೇ ರೀತಿಯಲ್ಲಿ ನಾನು ಪ್ರತಿ ವರ್ಷವೂ ಈ ಮೂರು ದಿವಸ ತುಂಬ ಭಕ್ತಿಯಿಂದನೇ ಮಾಡ್ತೀನಿ ಅಂತ ಹೇಳ್ಬೋದು. ಈಗ ಅರಿಶಿನ ಕುಂಕುಮ ಎಲ್ಲ ಇಟ್ಟ ನಂತರ ಹೂವು ತುಳಸಿ ಕೂಡ ದೇವರಿಗೆ ಅರ್ಪಿಸ್ತಾ ಇದ್ದೀನಿ. ಇವತ್ತು ಮೊದಲನೇ ದಿನ.
ಈ ಮೂರು ದಿನಗಳಲ್ಲಿ ದೇವರು ರಾಯರು ಅವರ ಕಣ್ಣು ತೆರೆದು ಭಕ್ತರನ್ನು ನೋಡ್ತಾರೆ, ಭಕ್ತರಿಗೆ ಹರಸ್ತಾರೆ ಅನ್ನೋದೊಂದು ಮಾತಿದೆ. ಇದು ನಾನು ಹಿರಿಯರಿಂದ ಕೇಳ್ಪಟ್ಟಿರೋದು. ಆರಾಧನೆ ಅಂದರೆ ಏನು ಅನ್ನೋದನ್ನ ಕೇಳ್ಪಟ್ಟಿರೋದು ನಾನು. ಈ ಮೂರು ದಿನದಲ್ಲಿ ದೇವರು ಅವ್ರನ್ನ ಅವರ ಕಣ್ಣನ್ನು ತೆಗೆದು ನಮ್ಮನ್ನು ನೋಡ್ತಾರೆ, ನಾವು ಏನೇ ಕೇಳ್ಕೊಂಡ್ರೂ ಕೂಡ ಅದನ್ನು ಅನುಗ್ರಹಿಸ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಅದೇ ರೀತಿಯಲ್ಲಿ ನಾನು ಕೂಡ ಪೂಜಿಸ್ತಾ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ನನಗೆ ನಾನೇನು ಬೇಡ್ಕೊಂಡಿದ್ದೀನ ಅದನ್ನು ಕ ಕರುಣಿಸಲಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಮೇಲೂ ಕೂಡ ರಾಯರ ಕೃಪೆ ಇರಲಿ ಅಂತ ಕೂಡ ಕೇಳ್ಕೊತೀನಿ. ಹಾಗೆ ರಾಯರಿಗೆ ಕೆಂಪು ಅಕ್ಷತೆನ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಅಕ್ಕಿ ತಗೊಂಡು ಒಂದೇ ಒಂಚೂರು ತುಪ್ಪನ ಕೈಗೆ ಹಚ್ಕೊಂಡು ಅದಕ್ಕೆ ಕುಂಕುಮ ಹಾಕಿ ಅಕ್ಷತೆನ ರೆಡಿ ಮಾಡ್ಕೊತಾ ಇದ್ದೀನಿ. ಕೆಂಪು ಅಕ್ಷತೆ ರಾಯರಿಗೆ ತುಂಬಾ ವಿಶೇಷವಾದದ್ದು. ಹಾಗೆ ನೈವೇದ್ಯ ಕೂಡ ನೀವು ಏನು ಬೇಕಾದರೂ ಇಡ್ ಇಡಬಹುದು. ಮತ್ತು ಈ ಮೂರು ದಿವಸ ಉಪವಾಸ ಕೂಡ ಮಾಡ್ತಾರೆ ವ್ರತ ಮಾಡುವವರು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಮಾಡಿದಂಥದ್ದನ್ನ ಕೂಡ ಸೇವಿಸಲ್ಲ. ನಾನು ಕೂಡ ಈ ಮೂರು ದಿವಸ ಒಪ್ಪತ್ತು ಅಂದರೆ ಮಧ್ಯಾಹ್ನ ಮಾತ್ರನೇ ಊಟನ ಮಾಡುವಂಥದ್ದು. ಅಂದರೆ ಊಟ ಅಂದರೆ ಏನಾದರೂ ಅವಲಕ್ಕಿ ಅಥವಾ ಸ್ವೀಟ್ ಪೊಂಗಲ್, ಹಾಗೆ ಏನಂತಾರೆ ಸಜ್ಜಿಗೆ ಈ ರೀತಿಯಲ್ಲೂ ಕೂಡ ತಿಂತಾರೆ. ಅಥವಾ ಈರುಳ್ಳಿ ಬೆಳ್ಳುಳ್ಳಿ ತಿಂದಿರ ಅಡುಗೆ ಕೂಡ ಮಾಡಿಕೊಂಡು ತಿಂತಾರೆ. ಕೆಲವರು ಸಂಕಲ್ಪ ಮಾಡ್ಕೊಂಡಿರೋರು ಜಸ್ಟ್ ಫಲಾಹಾರ ರೀತಿಯಲ್ಲೂ ತೊಗೊತಾರೆ. ಸೊ ಇದೇ ರೀತಿಯಲ್ಲಿ ನಾನು ಕೂಡ ಇವತ್ತು ವ್ರತನ ಮಾಡ್ತಾಯಿದ್ದೀನಿ, ಮೂರು ದಿನಗಳ ವ್ರತನ. ಶಕ್ತಿ ಇರೋರು ಉಪವಾಸ ಮಾಡಿ, ಶಕ್ತಿ ಇಲ್ಲದೆ ಇರೋರು ಅಥವಾ ಏನಾದರೂ ಹುಷಾರಿಲ್ದಿರ ಟ್ಯಾಬ್ಲೆಟ್ಸ್ ತೊಗೊಬೇಕಾಗಿರೋರು ದೇವರಲ್ಲಿ ಭಕ್ತಿಯಿಂದ ಕೈ ಮುಗಿದು ನಿಮ್ಮ ನಿಮ್ಮ ದಿನನಿತ್ಯದ ಕೆಲಸಗಳನ್ನ ಮಾಡ್ಕೊಬೋದು. ಉಪವಾಸ ಮಾಡೇನೇ ಮಾಡಲೇಬೇಕು, ನನ್ನ ಕೈಲಾಗಲಿಲ್ವಲ್ಲ ಅಂತ ಕೊರಗೋವಂಥದ್ದು ಏನೂ ಇಲ್ಲ. ಯಾವ ದೇವರು ಕೂಡ ಹೇಳೋದಿಲ್ಲ ನಿಮಗೆ ಉಪವಾಸ ಮಾಡಿನೇ ನನ್ನ ವ್ರತ ಮಾಡು ಅಂತ. ದೇವರಿಗೆ ಭಕ್ತಿ ಬೇಕು ಅಷ್ಟೇ, ನೀವು ಭಕ್ತಿಯಿಂದ ಕೈ ಮುಗಿದು ಬೇಡ್ಕೊಳ್ಳಿ. ಈ ರೀತಿಯಲ್ಲಿ ನಾನು ಕೂಡ ನಮ್ಮ ಮನೆಯಲ್ಲಿ ಇವತ್ತಿನ ಮೊದಲನೇ ಪೂಜೆನ ಪೂರ್ಣಗೊಳಿಸ್ತಾ ಇದ್ದೀನಿ. ಅಂದರೆ ಬೆಳಗಿನ ಪೂಜೆ ಆಯಿತು. ನಾನು ಪೂಜೆ ಎಲ್ಲ ಆದ ನಂತರ ಈ ರೀತಿ ಅಕ್ಷತೆನ ಕೈಯಲ್ಲಿ ಇಟ್ಕೊಂಡು ನನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನು ರಾಯರ ಹತ್ರ ಹೇಳಿಕೊಂಡು ಆ ಅಕ್ಷತೆನ ರಾಯರಿಗೆ ರಾಯರ ಪಾದಕ್ಕೆ ಹಾಕ್ತಾ ಇದ್ದೀನಿ. ಅದು ಹಾಕಿ ನಂತರ ಅಷ್ಟೋತ್ತರ ಏನಿದೆ ಅದನ್ನು ಕೂಡ ಓದಿ, ಅದಾದಮೇಲೆ ನೂರ ಎಂಟು ಬಾರಿ ರಾಯರ ಜಪನ ಕೂಡ ಮಾಡ್ತೀನಿ. ಈ ರೀತಿಯಲ್ಲಿ ನನಗೆ ತೋಚಿದ ಹಾಗೆ, ನನಗೆ ತಿಳಿದಿರೋ ಹಾಗೆ ನಾನು ಈ ಒಂದು ವ್ರತನ ಮಾಡ್ತೀನಿ. ತುಂಬ ಜನ ತುಂಬ ಚೆನ್ನಾಗಿ ತಿಳ್ಕೊಂಡಿರೋರು ಇನ್ನೂ ಚೆನ್ನಾಗಿ ವ್ರತನ ಮಾಡ್ತಾರೆ. ನನಗೆ ಗೊತ್ತಿರೋ ಹಾಗೆ ನಾನು ಈ ಒಂದು ವ್ರತನ ಆರಾಧನೆನ ಮಾಡ್ತಾ ಬಂದಿದ್ದೀನಿ. ಅದೇ ರೀತಿಯಲ್ಲಿ ಈ ಒಂದು ವಿಡಿಯೋನ ನಿಮಗೆ ತೋರಿಸ್ಕೊಳ್ಳೋ.
ತೋರಿಸ್ಬೇಕು ಅಂತ ಇಷ್ಟ ಆಯಿತು, ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ರಾಯರ ಆರಾಧನೆ ಮಾಡ್ತಾ ಇದ್ದೀರಾ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನೀವು ಯಾವ ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಹಾಗೆ ಈ ಒಂದು ವ್ರತದಲ್ಲಿ ಪೂರ್ಣ ಫಲನ ಕೂಡ ಇಟ್ಟು ಸಂಕಲ್ಪನ ಮಾಡಿಕೊಂಡು ವ್ರತನ ಕೂಡ ಮಾಡ್ತಾರೆ. ನಾನು ಈ ರೀತಿಯಲ್ಲಿ ಸಿಂಪಲ್ಲಾಗಿ ಮಾಡ್ತೀನಿ ಅಷ್ಟೇ. ತುಂಬಾ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಖುಷಿ ಕೊಡುತ್ತೆ. ರಾಯರು ಅಂದರೆ ಕೇಳಬೇಕಾ, ಅದೇನೋ ಒಂಥರ ಸಂತೋಷ, ಸಡಗರ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಬಾಯಲ್ಲೂ ಕೇಳಿ ಅವರ ಪಡ ಪವಾಡ ನೂರೆಂಟು ಸಾಕಷ್ಟು ಸಾವಿರಷ್ಟು ಕೂಡ ಇದೆ. ಪ್ರತಿಯೊಬ್ಬರು ಕೂಡ ಅವರಲ್ಲಿ ನಂಬಿಕೆ ಇಟ್ಟಿದ್ದಾರೆ. ನನಗೆ ತಿಳಿದಿರೋ ಮಟ್ಟಿಗೆ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ರಾಯರನ್ನ ಪೂಜಿಸ್ತಾರೆ. ಗುರುವಾರ ಬಂತು ಅಂದರೆ ಒಂದು ಹಬ್ಬದ ರೀತಿಯಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಆಗಲೇ ಹೇಳಿದೆ ಅಲ್ವಾ, ರಾಯರು ಅಂದರೆ ಬರೀ ಭಕ್ತಿ ಮಾತ್ರ ಅಲ್ಲ, ಅದೊಂದು ಎಮೋಷನ್ ಅಂತ. ಸೊ ಅದೇ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅದೊಂದು ಎಮೋಷನ್ ಅಂತಲೇ ಹೇಳ್ಬೋದು. ಎಷ್ಟೋ ವಿಷಯಗಳನ್ನ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋವಂಥದ್ದನ್ನ ಒಂದು ಬಾರಿ ರಾಯರ ಮಠದಲ್ಲಿ ಕೂತು ರಾಯರ ಮುಂದೆ ನೀವು ಹೇಳ್ಕೊಂತು ಅಂದರೆ ಮನಸ್ಸಿಗೆ ಏನೋ ಒಂಥರ ಆಯಾಸ, ಮನಸ್ಸಿನಲ್ಲಿರುವಂಥ ದುಃಖ ದುಗುಡ ಎಲ್ಲನೂ ಕೂಡ ಕಡಿಮೆಯಾಗಿ ಆ ಒಂದು ಮಠದಿಂದ ನೀವು ಆಚೆ ಬರುವಾಗ ತುಂಬಾ ಏನಂತೀರ, ಭಾರ ಏನು ಇಟ್ಕೊಂಡು ಹೋಗಿರ್ತೀರ ಮನಸ್ಸಲ್ಲಿ ಅದೆಲ್ಲನೂ ಕೂಡ ಕ್ಲಿಯರಾಗಿ ಬರ್ತೀರಾ ಅಂತಲೇ ಹೇಳ್ತೀನಿ ನಾನು. ಇದು ನನಗೆ ಪರ್ಸ್ನಲಾಗಿ ಅನುಭವ ಆಗಿರುವಂಥದ್ದು. ಹಾಗೆ ನನ್ನ ತಾಯಿ ನನಗೆ ಹೇಳೋದು ಒಂದೇ ಮಾತು, ಜನಗಳನ್ನ ನಂಬೇಡ ನೀನು, ಯಾರ ಹತ್ರನೂ ನಿನ್ನ ಕಷ್ಟಗಳನ್ನ ಹೇಳ್ಕೋಬೇಡ, ಖುಷಿ ಬೇಕಾದ್ರೆ ಹೇಳ್ಕೊ, ಕಷ್ಟಗಳನ್ನ ನೀನು ಯಾರ ಹತ್ರನೂ ಹೇಳ್ಕೋಬೇಡ, ದೇವ್ರ ಮುಂದೆ ಮಾತ್ರನೇ ನೀನು ಕೂತ್ಕೊಂಡು ಬೇಡ್ಕೋ, ಹೇಳ್ಕೊ, ಅಥವಾ ಹತ್ತು ಬಿಡು ಬೇಕಾದರೆ, ಆದರೆ ಯಾರ ಮುಂದೆನೂ ಕೂಡ ಹೇಳ್ಕೋಬೇಡ ಅಂತ ಹೇಳ್ಕೊ ಹೇಳಿದ್ದಾರೆ. ನಾನು ಅದೇ ರೀತಿಯಲ್ಲಿ ಪಾಲಿಸ್ತಿದ್ದೀನಿ. ಹೌದು, ನಮ್ಮ ಕಷ್ಟಗಳನ್ನ ಬೇರೆ ಜನದ ಮುಂದೆ ಹೇಳ್ಕೋಬಾರ್ದು, ಅವ್ರು ಎಷ್ಟೇ ಕ್ಲೋಸ್ ಇದ್ದರೂ ಕೂಡ ಅವ್ರ ಹತ್ರ ಹೇಳ್ಕೋಬಾರ್ದು. ಇವತ್ತು ನಮ್ಮ ಹತ್ರ ಕೇಳ್ಕೊತಾರೆ, ಅದನ್ನು ಇನ್ನೊಬ್ರ ಹತ್ರ ಅವರು ಹೇಳೇ ಹೇಳ್ತಾರೆ, ಯಾರೂ ಕೂಡ ಅದನ್ನು ಹಾಗೆ ಇಟ್ಕೊಳ್ಳಲ್ಲ. ಅದೇ ದೇವ್ರ ಮುಂದೆ ನಾವು ನಮ್ಮ ಕಷ್ಟನ ಹೇಳ್ಕೊಂತು ಅಂದರೆ ಅದು ಅವ್ರ ಹತ್ರನೇ ಇರುತ್ತೆ. ಸ ನಮಗೆ ಯಾವತ್ತೂ ಅದನ್ನು ಕಳೀಬೇಕು ಅಂತ ಅವರಿಗೆ ಮನ್ಸಿಗೆ ಬರುತ್ತೋ ಅವತ್ತೊಂದು ದಿನ ಅದನ್ನು ಅವರು ಕಳೆದೇ ಕಳೀತಾರೆ, ನಮ್ಮ ಕಷ್ಟನ ಅವರು ಕಳೆದೇ ಕಳೀತಾರೆ. ಅದಕ್ಕೋಸ್ಕರ ನೀವು ದೇವರಲ್ಲಿ ನಂಬಿಕೆ ಇಡಿ, ಜನಕ್ಕಿಂತ ದೇವರಲ್ಲಿ ನಂಬಿಕೆ ಇಡಿ, ಒಂದಲ್ಲ ಒಂದು ದಿನ ದೇವರು ಕೈ ಹಿಡ್ದೇ ಹಿಡಿತಾರೆ. ಸೊ ಇವಾಗ ನಾನು ಮಧ್ಯಾಹ್ನ, ಬೆಳಗ್ಗೆ ಏನಿಲ್ಲ, ಜಸ್ಟ್ ಒಂದು ಲೋಟ ಕಾಫಿ ಕುಡಿದಿದ್ದೆ ಅಷ್ಟೇ. ಮಧ್ಯಾಹ್ನಕ್ಕೆ ನಾನು ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಹೇಳಿ ನೆನ್ ನೆನೆಸಿಟ್ಟಿದ್ದಂಥ ಅವಲಕ್ಕಿ, ಸ್ವಲ್ಪನೇ ಕಾಯಿ ತುರಿ, ಹಾಗೆ ಒಂದೆರಡು ಸ್ಪೂನಷ್ಟು ಜೇನುತುಪ್ಪ, ಒಂದೇ ಒಂದು ಬಾಳೆಹಣ್ಣನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ನೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ, ಹೊಟ್ಟೆ ಕೂಡ ತುಂಬುತ್ತೆ.
ಇದಕ್ಕೆ ನೀವು ಬೇಕಾದ್ರೆ ಬೇರೆ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು, ಹಾಗೆ ಸಕ್ಕರೆ ಅಥವಾ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಜೇನುತುಪ್ಪನೇ ಸಾಕು, ತುಂಬ ಸ್ವೀಟ್ ಬೇಡ ಅನ್ನಿಸ್ತು, ಅದಕ್ಕೋಸ್ಕರ ಜೇನುತುಪ್ಪನೇ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಬಾಳೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ತಿಂದು ರಾತ್ರಿಗೆ ಜಸ್ಟ್ ಏನಾದರೂ ಹಣ್ಣು ಏನಾದರೂ ತಿಂದು ಇವತ್ತಿನ ಆರಾಧನೆ ವ್ರತನ ಕಂಪ್ಲೀಟ್ ಮಾಡ್ತೀನಿ. ಮೊದಲನೇ ದಿನದ್ದು ತುಂಬಾ ಚೆನ್ನಾಗಿ ಕಂಪ್ಲೀಟ್ ಆಗ್ತಾ ಇದೆ ಅನ್ನೋದೊಂದು ತುಂಬ ಖುಷಿ ಇದೆ ನನಗೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಕೂಡ ಬೇಡ್ಕೊತೀನಿ. ಸರ್ವೇ ಜನ ಸುಖಿನ ಭವಂತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬರೀ ನಮ್ಮ ನಮ್ಮ ಬಗ್ಗೆ ಮಾತ್ರ ಅಲ್ಲ, ಎಲ್ಲರ ಬಗ್ಗೆನೂ ರಾಯರ ಹತ್ರ ಕೇಳ್ಕೊಳ್ಳೋಕ್ಕೆ ಕೇಳ್ಕೊಂಡಿದ್ದೀನಿ, ಕೇಳ್ಕೊತಾ ಇದ್ದೀನಿ ಕೂಡ. ನೋಡ್ಬೋದು, ಇವತ್ತಿನ ಆರಾಧನೆ ಇಷ್ಟು ಚೆನ್ನಾಗಿ ಆಯಿತು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅದು ಕೂಡ ರಾಯರ ಎರಡನೇ ದಿನದ ಆರಾಧನೆ ಆಗಿರುತ್ತೆ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಈ ಒಂದು ಆರಾಧನೆ ವ್ರತನ ಮಾಡ್ತಾ ಇದ್ದೀರಾ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ನೋಡಿ ನನಗೂ ಕೂಡ ತುಂಬಾ ಖುಷಿ ಆಗತ್ತೆ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. See you in the next vlog. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.